ರಾಜ್ಯಶಾಸ್ತ್ರದಲ್ಲಿ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಯಗಳು ಎಂಬ ಪಾಠದಲ್ಲಿ ಇವತ್ತು ನಾವು ಆಶುಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇನೆ. ಮೊದಲನೇದಾಗಿ ಶೋಭಾವರಿಂದ ಪ್ರಾರಂಭವಾಗುತ್ತದೆ.
ನನಗೆ ಬಂದಿರುವ ವಿಷಯ ಕೋಮುವಾದದ ಪರಿಣಾಮಗಳು. ಕೋಮುವಾದದ ಪರಿಣಾಮಗಳು ಅವುಗಳೆಂದರೆ ಸಾಮಾಜಿಕ ಭಿನ್ನತೆ, ಪರಸ್ಪರ ಅಪನಂಬಿಕೆ ಹಾಗೂ ಭಯದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸಾಮಾಜಿಕ ಗುಂಪುಗಾರಿಕೆ ಆರ್ಥಿಕ ವೈಷಮ್ಯ ಮತ್ತು ರಾಜಕೀಯ ಪೈಪೋಟಿಯನ್ನು ಹಾಳು ಮಾಡುತ್ತದೆ, ಸೃಷ್ಟಿಸುತ್ತದೆ. ಸಮಾಜದ ಸತ್ವವನ್ನು ಹಾಳು ಮಾಡುತ್ತದೆ. ವ್ಯಕ್ತಿಗಳ ಜೀವ ಹಾಗೂ ಸತ್ವಗಳ ನಾಶಕ್ಕೆ ಕಾರಣವಾಗುತ್ತದೆ. ದೈಹಿಕ ಹಲ್ಲೆಗಳಿಗೆ ಕಾರಣವಾಗುತ್ತದೆ. ಗುಂಪುಗಳ ಮಧ್ಯೆ ಪರಸ್ಪರ ದೋಷಾರೋಪಣೆ.
ನನಗೆ ಬಂದಿರುವ ವಿಷಯ ಕೋಮುವಾದ ನಿಯಂತ್ರಿಸಲು ಕೈಗೊಂಡಿರುವ ಕ್ರಮಗಳು. ಎಲ್ಲ ಘಟಕಗಳಿಗೂ ಜಾತ್ಯತೀತ ತತ್ವವನ್ನು ಬಲಪಡಿಸುವುದು, ರಾಷ್ಟ್ರೀಯವಾದಗಳನ್ನು ಬೆಳೆಸುವುದು, ಎಲ್ಲ ನಾಗರಿಕರನ್ನು ಸಮಾನ ದೃಷ್ಟಿಯಿಂದ ಕಾಣುವುದು, ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸುವುದು, ಕಾನೂನು ಕ್ರಮಬದ್ಧ ವ್ಯವಸ್ಥೆಯನ್ನು ಜಾರಿಗೊಳಿಸುವುದು, ಸಾರ್ವಜನಿಕರಲ್ಲಿ ಸಾರ್ವಜನಿಕ ಕೋಮು ಸೌಹಾರ್ದತೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ಸದೃಢ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸುವುದು, ರಾಷ್ಟ್ರೀಯ ಚಿಂತನೆಗಳನ್ನು ಹೆಚ್ಚು ಒತ್ತು ನೀಡುವುದು. ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಅನಕ್ಷರತೆಗೆ ಕಾರಣಗಳು. ಬಡತನ, ವಲಸೆ ಹೋಗುವಿಕೆ, ಬಾಲ್ಯ ವಿವಾಹ, ಮಕ್ಕಳ ದುಡಿಮೆ, ಶಿಕ್ಷಣ ಕೊಡಿಸಬೇಕೆಂಬ ಆಸಕ್ತಿ ಇರುವುದಿಲ್ಲ, ಇನ್ನು ಮುಂತಾದವು. ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಅನಕ್ಷರತೆಗೆ ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು. 1998ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಆರಂಭಿಸಿದರು. 2001ರಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗಿದೆ. ದಿವ್ಯಾಂಗ ಮಕ್ಕಳ ಶಿಕ್ಷಣ, ಮಹಿಳಾ ಶಿಕ್ಷಣ ಮತ್ತು ಮಹಿಳಾ ಜಾಗೃತಿಗೆ ಆದ್ಯತೆ ನೀಡುವುದು. 2009ರಲ್ಲಿ ದೇಶಾದ್ಯಂತ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿಗೆ ತರಲಾಗಿದೆ. 2009ರಲ್ಲಿ ಸಮಗ್ರ ಭಾರತ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗಿದೆ. 2018ರಲ್ಲಿ ಸಮಗ್ರ ಶಿಕ್ಷೆ ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಗಿದೆ.
ಶಿಕ್ಷಣ. ಶಿಕ್ಷಣ.
ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಭ್ರಷ್ಟಾಚಾರಕ್ಕೆ ಕಾರಣಗಳು. ಜಾತೀಯತೆ, ಸ್ವಜನ ಪಕ್ಷಪಾತ, ಉತ್ತರದಾಯಿತ್ವದ ಕೊರತೆ, ಕಠಿಣ ಕಾನೂನುಗಳ ಕೊರತೆ, ಮಾನವನ ಸಹಜವಾದ ಸ್ವಾರ್ಥ, ಆಪತ್ತುಗಳ ನಿವಾರಣೆಯ ಇದು ಲೆಕ್ಕಾಚಾರ, ಕಟ್ಟುನಿಟ್ಟಾದ ಮೇಲ್ವಿಚಾರಣೆ ಇರುವುದು. ಭ್ರಷ್ಟಾಚಾರ ನಿಗ್ರಹಣ ಸಂಸ್ಥೆಗಳ ಅಧ್ಯಕ್ಷತೆ ಮುಂತಾದವು. ಧನ್ಯವಾದಗಳು.
ನನಗೆ ಸಿಕ್ಕಿರುವ ವಿಷಯ ಲಿಂಗ ತಾರತಮ್ಯ ಹೋಗಲಾಡಿಸುವ ಕೈಗೊಳ್ಳುವ ಕ್ರಮಗಳು. ಅವುಗಳು ಮಹಿಳಾ ಮತ್ತು ಮಕ್ಕಳ ಸಚಿವಾಲಯವನ್ನು ಸ್ಥಾಪಿಸಿದೆ. ಸರ್ಕಾರಿ ಉದ್ಯೋಗಗಳನ್ನು ಮಹಿಳೆಯರಿಗೆ ಮೀಸಲಾತಿ ನೀಡಿದೆ. ಮಹಿಳಾ ಆಯೋಗಗಳನ್ನು ಸ್ಥಾಪಿಸಲಾಗಿದೆ. ಮಹಿಳಾ ಅಭಿವೃದ್ಧಿಗೆ ನಿಗಮಗಳನ್ನು ಸ್ಥಾಪಿಸಲಾಗಿದೆ. ಸಖಿ ಒನ್ ಸ್ಟಾಪ್ ಸೆಂಟರ್ಗಳನ್ನು ಆರಂಭಿಸಲಾಗಿದೆ.
One stop, Sakhi one stop.
Sakhi one ಸ್ಟಾಪ್ಗಳನ್ನು ಆರಂಭಿಸಲಾಗಿದೆ. ಮಹಿಳಾ ರಕ್ಷಣೆ ಕಾಯ್ದೆ 2005ರಲ್ಲಿ ಜಾರಿಗೆ ತರಲಾಗಿದೆ. ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ, ಮಹಿಳಾ ಸಹಾಯವಾಣಿ 1091 ಎಂಬುದನ್ನು ಜಾರಿಗೆ ತರಲಾಗಿದೆ. ನಾರಿ ಶಕ್ತಿ ವಂದನಾ ವಿಧಿ ನಿಯಮವನ್ನು ಜಾರಿಗೆ ತರಲಾಗಿದೆ. ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಭ್ರಷ್ಟಾಚಾರ ನಿಯಂತ್ರಿಸಲು ಕೈಗೊಂಡಿರುವ ಕ್ರಮಗಳು. ಲೋಕಪಾಲ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಲೋಕಾಯುಕ್ತ ಸಂಸ್ಥೆಯನ್ನು ಅಸ್ತಿತ್ವಕ್ಕೆ ತರಲಾಗಿದೆ. ಕೇಂದ್ರೀಯ ಜಾಗೃತ ದಳವನ್ನು ಸ್ಥಾಪಿಸಲಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ 1988ನ್ನು ಜಾರಿಗೊಳಿಸಲಾಗಿದೆ. ಮಾಹಿತಿ ಹಕ್ಕು ಕಾಯ್ದೆ 2005ರಲ್ಲಿ ಜಾರಿಗೊಳಿಸಲಾಗಿದೆ. ಸರ್ಕಾರಿ ಕಚೇರಿಗಳಲ್ಲಿ CC ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಸಕಲ ಜನಸಂಪದಾನ, ಜನಸೇವಕ ಮೊದಲಾದ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಸರ್ಕಾರಿ ಕಚೇರಿಗಳಲ್ಲಿ ಜನಸಂಪದಾನ, ಜನಸೇವಕ ಮೊದಲಾದ ಯೋಜನೆಗಳನ್ನು ತರಲಾಗಿದೆ. ಕಡತಗಳ ತ್ವರಿತ ವಿಲೇವಾರಿಗೆ ಆಫೀಸ್ ವ್ಯವಸ್ಥೆ ಜಾರಿಗೊಳಿಸಲಾಗಿದೆ. ಸರ್ಕಾರಿ ಕಚೇರಿಗಳಲ್ಲಿ ದೂರಪಟ್ಟಿಗಳನ್ನು ಇಡಲಾಗಿದೆ. ಧನ್ಯವಾದ.
ನಾನು ಹಾಂ.
ನನಗೆ ಸಿಕ್ಕಿರುವ ವಿಷಯ ಆರ್ಥಿಕ ಅಸಮಾನತೆಯಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರ ಹೆಚ್ಚಾಗಲು ಕಾರಣವೇನು? ಖಾಸಗಿ ಕ್ಷೇತ್ರದ ಅತ್ಯಂತ ಹೆಚ್ಚಿನ ಮೊತ್ತದ ವೇತನ ಶ್ರೇಣಿ, ಬಹುರಾಷ್ಟ್ರೀಯ ಕಂಪನಿಗಳ ಕಾರ್ಯಕ್ಷೇತ್ರ, ಶ್ವೇತದಾರಿ ಹರ್ತಾಲ್, ಮೇಲುಸ್ತುವಾರಿ ನೌಕರಿಗಳು, ಲಾಭ ಕೊರತೆ, ಭ್ರಷ್ಟಾಚಾರ. ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಉಪಪ್ರಾದೇಶಿಕವಾದ. ರಾಜ್ಯದಲ್ಲಿನ ವಿವಿಧ ಪ್ರದೇಶಗಳಲ್ಲಿಯೂ ಪ್ರಾದೇಶಿಕವಾದವನ್ನು ಉಪ ಪ್ರಾದೇಶಿಕವಾದ ಎನ್ನಬಹುದು. ರಾಜ್ಯದ ಪ್ರಾದೇಶಿಕವಾದ ವಿವಿಧಗಳನ್ನು ವಿಶೇಷ ಆದ್ಯತೆ ನೀಡಲಾಗಿದೆ. ಇದಕ್ಕಾಗಿ ಡಾಕ್ಟರ್ ಡಿ.ಎಂ. ನಂಜುಂಡಪ್ಪನವರು.
ಸಮಿತಿ ಮಂಡಳಿ ಮತ್ತು ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಭೂಕಂದ.
ಗಡಿಬಿಡಿ ಮಾಡ್ಕೊಬೇಡ, ನಿಧಾನಕ್ಕೆ ಯೋಚನೆ ಮಾಡಿ ಹೇಳು, ನೆನ್ಪು ಮಾಡ್ಕ. ಫಾಸ್ಟಾಗಿ ಹೇಳ್ಬೇಕಂತಿಲ್ಲ, ಹೇಳ್ತಾವನೆ ಮರ್ತೋಗುತ್ತೆ, ನಿಧಾನಕ್ಕೆ ನೆನ್ಪು ಮಾಡ್ಕೊಂಡು ಹೇಳು.
ಮತ್ತು ಬಯಲುಸೀಮೆ ಪ್ರದೇಶಾಭಿವೃದ್ಧಿ ಮಂಡಳಿ ಮತ್ತು ಕರಾವಳಿ ಪ್ರದೇಶ ಕರಾವಳಿ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲಾಗಿದೆ. ಧನ್ಯವಾದ.
ಇನ್ನೊಂದು ಇತ್ತಲ್ಲ, ಕರ್ನಾಟಕದ ಹಿಂದುಳಿದ ಪ್ರದೇಶಗಳಿಗೆ ಅದೊಂದು ಪಾಯಿಂಟ್ಸ್ ಇತ್ತು ಅಲ್ವಾ? ಅದಿಲ್ವಾ ಸಿನು? ಐತಲ್ವಾ ಅದೊಂದು? ಹಾಂ, ನೆನಪಾಗ್ಲಿಲ್ವಾ? ಹ್ಞೂ.
ನನಗೆ ಬಂದಿರುವ ವಿಷಯ ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಕೈಗೊಂಡಿರುವ ಕ್ರಮಗಳು. ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 2019ನ್ನು ಜಾರಿಗೆ ತರಲಾಗಿದೆ. ಯಾರೊಬ್ಬರು ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳನ್ನು ಅವರ ಕುಟುಂಬದಿಂದ ಬೇರ್ಪಡಿಸುವಂತಿಲ್ಲ. ಲಿಂಗತ್ವ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಪರಿಷತ್ತನ್ನು ರಚಿಸಲಾಗಿದೆ. ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್‌ಜೆಂಡರನ್ನು ರಚಿಸಲಾಗಿದೆ. ಗರಿಮಾ ಗೃಹ ಎಂಬ ಹೆಸರಿನ ಆಶ್ರಯವನ್ನು ಮನೆಗಳನ್ನು ನೇಮಿಸಿಕೊಡಲಾಗುತ್ತಿದೆ. ಕರ್ನಾಟಕ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ 2017ರಲ್ಲಿ ಜಾರಿಗೆ ತರಲಾಗಿದೆ. ಧನ್ಯವಾದಗಳು.
ಲಾಭಕೋರತನವನ್ನು ನಿಯಂತ್ರಿಸುವ ಕ್ರಮಗಳು. ಲಾಭಕೋರತನವನ್ನು ನಿಯಂತ್ರಿಸುವ ಕ್ರಮಗಳು: ಬೆಲೆಗಳ ನಿಯಂತ್ರಣ, ಬೆಲೆ ಸೂಚಕಗಳ ನಿಯತಕಾಲಿಕ ಪರಿಶೀಲನೆ, ಸಹಕಾರಿ ಮಾರುಕಟ್ಟೆಗಳ ವಿಸ್ತರಣೆ, ಸರಿಯಾಗಿ ತೆರಿಗೆ ಧೋರಣೆ, ದೇಶೀಯ ಮಾರುಕಟ್ಟೆಗಳ ಸರಕುಗಳು ಕೊರತೆಯಾಗದಂತೆ ಕ್ರಮವಹಿಸುವುದು ಮತ್ತು ಮುಂತಾದವುಗಳು. ಧನ್ಯವಾದ.
ಆರ್ಥಿಕ ಅಸಮಾನತೆಯ ಕೈಗೊಂಡಿರುವ ಕ್ರಮಗಳು: ಉತ್ತಮ ಆರ್ಥಿಕ ಸುಧಾರಣೆ ಯೋಜನೆ, ಬೃಹತ್ ಯೋಜನೆ. ಯೋಜನಾಬದ್ಧ ಹಣಕಾಸಿನ ನಿರ್ವಹಣೆ, ಪ್ರತಿಫಲದ ತೆರಿಗೆ ಪದ್ಧತಿ, ಸಣ್ಣ ಹಾಗೂ ಗ್ರಾಮೀಣ ಮಟ್ಟದ ಗುಡಿ ಕೈಗಾರಿಕೆ, ಭೂ ಸುಧಾರಣೆ, ಕಾರ್ಮಿಕ ಕಾರ್ಮಿಕ ಕಾರ್ಮಿಕರ ಧೋರಣೆಗಳು, ಸಾಮಾಜಿಕ ಭದ್ರತೆ ಮುಂತಾದವು. ಧನ್ಯವಾದ.
ನನಗೆ ಬಂದಿರುವುದು ಲಾಭಕೋರತನದಿಂದಾಗುವ ದುಷ್ಟಪರಿಣಾಮಗಳು.
ಜೋರಾಗಿ ಹೇಳಪ್ಪಾಜಿ.
ಲಾಭಕೋರತನದಿಂದ ಆಗುವ ದುಷ್ಟಪರಿಣಾಮಗಳು: ಆರ್ಥಿಕ ಲಾಭಕೋರತನದಿಂದ ಆರ್ಥಿಕ ಅಸಮಾನತೆ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಅಪರಾಧಗಳು ಏರಿಕೆಯಾಗುತ್ತದೆ. ಕಪ್ಪು ಹಣದ ಸೃಷ್ಟಿಗೆ ದಾರಿ ಮಾಡಿಕೊಳ್ಳುತ್ತದೆ. ಅನೈತಿಕ ವ್ಯಾಪಾರ ವಹಿವಾಟುಗಳಿಗೆ ಸಂಶೋಧನೆ ನೀಡುತ್ತದೆ. ಬೆಲೆ ಏರಿಕೆಗೆ ದಾರಿ ಮಾಡಿಕೊಳ್ಳುತ್ತದೆ. ಇದರಿಂದಾಗುವ ಹಣದುಬ್ಬರಗಳನ್ನು ಹೆಚ್ಚಳ ಮಾಡುತ್ತದೆ. ಆಮೇಲೆ ಬಡತನ ಇನ್ನಷ್ಟು ಅಧಿಕವಾಗಿದೆ ಮುಂತಾದವು.
ಜನಸಂಖ್ಯಾ ಸ್ಫೋಟದಿಂದಾಗುವ ಕಾರಣಗಳು.
ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು. ಈ ಕಡೆ ಬಾ.
ಶಿಶು ಪ್ರಮಾಣ ಪತ್ರದಲ್ಲಿ ಇಳಿಕೆ.
ಪ್ರಮಾಣದಲ್ಲಿ.
ಪ್ರಮಾಣದಲ್ಲಿ ಇಳಿಕೆ, ಮರಣ ಪ್ರಮಾಣದಲ್ಲಿ ಇಳಿಕೆ, ಜನ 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 ಪ್ರಮಾಣ ಪತ್ರ ಜನನ ಪ್ರಮಾಣ ಪತ್ರ ಮಿತಿಮೀರಿದ ಹೆಚ್ಚಳ.
ಜನನ. ಜನನ ಪ್ರಮಾಣದಲ್ಲಿ ಮಿತಿಮೀರಿದ ಹೆಚ್ಚಳ, ಪತ್ರದಲ್ಲಲ್ಲ. ಹಾಂ, ನೆಕ್ಸ್ಟ್.
ಮುಂತಾದವುಗಳು.
ಅಷ್ಟೇ.
ಹ್ಞೂ, ಇನ್ನೂ ಇದ್ದಾವೆ. ಹಾಂ. ಹ್ಞೂ.
ನನಗೆ ಸಿಕ್ಕಿರುವ ವಿಷಯ ಲಾಭಕೋರತನಕ್ಕೆ ಕಾರಣಗಳು.
ಲಾಭಕೋರತನಕ್ಕೆ ಕಾರಣಗಳು.
ಏಕಸ್ವಾಮ್ಯ ವ್ಯವಸ್ಥೆ, ಬಹುರಾಷ್ಟ್ರೀಯ ಕಂಪನಿಗಳ ವ್ಯಾಪಕತೆ, ಅನಾರೋಗ್ಯಕರ ಮಾರುಕಟ್ಟೆ ನಿಯಮಗಳು, ಅಕ್ರಮ ದಾಸ್ತಾನು, ಕಳ್ಳ ವ್ಯಾಪಾರಿ, ಬೆಲೆಗಳ ಮೇಲೆ ಕಳ್ಳ ವ್ಯಾಪಾರ, ಬೆಲೆಗಳ ಮೇಲೆ ನಿಯಂತ್ರಣ ಇಲ್ಲದಿರುವುದು ಮುಂತಾದವು.
ಕಳ್ಳ ವ್ಯಾಪಾರ. ಹ್ಞೂ. ಇಲ್ಲದಿರುವುದು. ಹ್ಞೂ.
ನನಗೆ ಬಂದಿರೋ ವಿಷಯ ಜನಸಂಖ್ಯೆ ಸ್ಫೋಟದಿಂದಾಗುವ ಸಮಸ್ಯೆಗಳು: ನಿರುದ್ಯೋಗ, ಬಡತನ, ಅನಕ್ಷರತೆ, ವಸತಿ ಸೌಲಭ್ಯಗಳ ಕೊರತೆ, ಕುಡಿಯುವ ನೀರಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಧನ್ಯವಾದ.
ಧನ್ಯವಾದಗಳು ಮುಂತಾದವಲ್ಲ, ಮುಂತಾದವು ಅಂತೇಳಿ ಆಮೇಲೆ ಧನ್ಯವಾದಗಳು ಅನ್ಬೇಕು. ಹಾಂ, ಧನ್ಯವಾದಗಳು ಸೇರಿಸಿ ಮುಂತಾದವು ಅನ್ನು.
ನನಗೆ ಬಂದಿರೋ ವಿಷಯ ಬಡತನ ಹಾಗೂ ಬಡತನವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು. ಬಡತನವು ಸಹ ಭಾರತ ಎದುರಿಸುತ್ತಿರುವ ಇನ್ನೊಂದು ಗಂಭೀರ ಸವಾಲು ಆಗಿದೆ. ಜನರು ಕನಿಷ್ಠ ಅಗತ್ಯತೆಗಳಾದ ಆಹಾರ, ಬಟ್ಟೆ, ವಸತಿ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಲು ಆಗದೇ ಇರುವ ಸ್ಥಿತಿಯನ್ನು ಬಡತನವೆನ್ನಲಾಗಿದೆ. ಬಡತನವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು. ಸ್ವಾತಂತ್ರ್ಯದ ನಂತರ ಬಡತನವನ್ನು ಹೋಗಲಾಡಿಸಲು ಅನೇಕ ಯೋಜನೆಗಳನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಜಾರಿಗೆ ತಂದಿವೆ. ಅವುಗಳಲ್ಲಿ ಪಂಚವಾರ್ಷಿಕ ಯೋಜನೆಗಳು, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆಗಳು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನವನ್ನು ಜಾರಿಗೊಳಿಸಲಾಗಿದೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನವನ್ನು ಜಾರಿಗೊಳಿಸಲಾಗಿದೆ. ಆಹಾರ ಭದ್ರತಾ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಗರೀಬ್ ಕಲ್ಯಾಣ ಅನ್ನ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಧನ್ಯವಾದಗಳು.
ಜನಸಂಖ್ಯೆ ಸ್ಫೋಟದಿಂದಾಗುವ ಸಮಸ್ಯೆಗಳು, ಪರಿಹರಿಸುವ ಮಾರ್ಗಗಳು. ತಾಂತ್ರಿಕ ಶಿಕ್ಷಣ, ಕೃಷಿ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ರಫ್ತು ಹೆಚ್ಚಳ, ಸಣ್ಣ ಮತ್ತು ಗುಡಿ ಕೈಗಾರಿಕೆ ಅಭಿವೃದ್ಧಿ, ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಹೆಚ್ಚುವರಿ ಉದ್ಯೋಗ ಅವಕಾಶಗಳ ಸೃಷ್ಟಿ. ಧನ್ಯವಾದಗಳು.
ಸೃಷ್ಟಿ.
ನನಗೆ ಬಂದಿರುವ ವಿಷಯ ಲಾಭಕೋರತನ. ನ್ಯಾಯಯುತ ಬಳಕೆದಾರರಿಂದ ಅಧಿಕ ಹಣವನ್ನು ವಸೂಲು ಮಾಡಿ ಲಾಭ ಗಳಿಸುವ ಧೋರಣೆಯನ್ನು ಲಾಭಕೋರತನ ಎಂದು ಕರೆಯುತ್ತಾರೆ. ಧನ್ಯವಾದಗಳು.
ನನಗೆ ಬಂದಿರುವ ವಿಷಯ ಕಳ್ಳ ಸಾಗಾಣಿಕೆಗಳಿಗೆ ಕಾರಣಗಳು. ರಾಷ್ಟ್ರೀಯ ಆಂತರಿಕ ಮಾರುಕಟ್ಟೆಗಳಲ್ಲಿ ಬೆಲೆಗಳನ್ನು ನಿಯಂತ್ರಿಸುವುದು, ಉತ್ತಮ ವಿದೇಶಿ ವ್ಯಾಪಾರಗಳ ನೀತಿ, ಉತ್ತಮ ವಿದೇಶಿ ವ್ಯಾಪಾರಗಳ ನೀತಿ, ಯೋಗ್ಯ ಆಮದು ರಫ್ತು ಧೋರಣೆ,
ನಿಧಾನಕ್ಕೆ ಯೋಚನೆ ಮಾಡಿ ಹೇಳಿ, ನಿಧಾನಕ್ಕೆ ಹೇಳಿ, ನೆನ್ಪು ಮಾಡ್ಕ ಓದಿರೋದನ್ನು. ಗಡಿ ಬಿಡಿ ಮಾಡ್ಕೊಂಬೇಡ. ಹಾಂ.
ಕರಾವಳಿ ಗುಸ್ತುಪಡೆಯ ಕಟ್ಟುನಿಟ್ಟಿನ ಕಾರ್ಯಾಚರಣೆ, ಅಂತಾರಾಷ್ಟ್ರೀಯ ಹಾಗೂ ರಾಜ್ಯಗಳ ನಡುವಿನ ಆಂತರಿಕ ಒಪ್ಪಂದ. ಧನ್ಯವಾದಗಳು.